ಇಡೀ ದೇಶವನ್ನು ವಿಭಾಗ ಮಾಡ್ತಾ ಇದ್ದಾರೆ. ಅದರ ವಿರುದ್ಧವಾಗಿ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿಯವರು ಇವತ್ತು ಬೆಂಗಳೂರಿಗೆ ಬಂದು ಈ ವೇದಿಕೆ ಮೂಲಕ ಬೆಂಗಳೂರಿನ ಜನರ ಮುಂದೆ ನಿಂತು ಆ ಹೋರಾಟ ಇಡೀ ದೇಶದ ಪ್ರಜಾಪ್ರಭುತ್ವವನ್ನು ಉಳಿಸ್ಕೋದಕ್ಕೆ ಇವತ್ತು ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿಯವರು ಬೆಂಗಳೂರಿಗೆ ಬಂದಿದ್ದಾರೆ. ಯಾತಕ್ಕೆ ಬಂದಿದ್ದಾರೆ? ಈ ದೇಶದ ಬಡವರನ್ನು ಉಳಿಸೋದಕ್ಕೆ, ಈ ದೇಶದ ಬಡವರ ಓಟಿನ ಮತದ ಅಧಿಕಾರವನ್ನು ಉಳಿಸೋದಕ್ಕೆ ಇವತ್ತು ರಾಹುಲ್ ಗಾಂಧಿ ಅವರು, ಅವರ ಜೊತೆಗೆ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಅವ್ರ ಜೊತೆಗೆ ನಮ್ಮ ನಾಯಕರಾದಂಥ ಸಿದ್ದರಾಮಯ್ಯನವರು, ನಮ್ಮ ನಾಯಕರಾದ DK Shivakumar ಅವರು ಎಲ್ಲರೂ ಕೂಡ ಇಲ್ಲಿ ಬಂದಿರತಕ್ಕಂಥದ್ದು ಈ ದೇಶದ ಪ್ರಜಾಪ್ರಭುತ್ವವನ್ನು ಉಳಿಸಬೇಕು, ಈ ದೇಶದ ಸಂವಿಧಾನ ಉಳಿಸೋದಕ್ಕೆ.
One man, one vote. Are the right people being allowed to vote? Are fake people being added to the voter list? And is the voter list true?
ಇವತ್ತು ನಮ್ಮ ದೇಶ, ನಮ್ಮ ದೇಶದ ಬಡವರು, ನಮ್ಮ ದೇಶದ ಪ್ರಗತಿ ರಾಹುಲ್ ಗಾಂಧಿಯವರ, ಮಲ್ಲಿಕಾರ್ಜುನ್ ಖರ್ಗೆರವರ ನೇತೃತ್ವದಲ್ಲಿ ಈ ದೇಶದ ಪ್ರಜಾಪ್ರಭುತ್ವ
में एमपी का जो चुनाव हुआ, जिसके वोटर्स कैसे बदले गए। 10 बाय 10 के घर में, रूम में अगर 90 लोगों का वोटर लिस्ट होता है।
ಇಡೀ ದೇಶವನ್ನು ವಿಭಾಗ ಮಾಡ್ತಾ ಇದ್ದಾರೆ. ಅದರ ವಿರುದ್ಧವಾಗಿ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿಯವರು ಇವತ್ತು ಬೆಂಗಳೂರಿಗೆ ಬಂದು ಈ ವೇದಿಕೆ ಮೂಲಕ ಬೆಂಗಳೂರಿನ ಜನರ ಮುಂದೆ ನಿಂತು ಆ ಹೋರಾಟ ಇಡೀ ದೇಶದ ಪ್ರಜಾಪ್ರಭುತ್ವವನ್ನು ಉಳಿಸ್ಕೋದಕ್ಕೆ ಇವತ್ತು ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿಯವರು ಬೆಂಗಳೂರಿಗೆ ಬಂದಿದ್ದಾರೆ. ಯಾತಕ್ಕೆ ಬಂದಿದ್ದಾರೆ? ಈ ದೇಶದ ಬಡವರನ್ನು ಉಳಿಸೋದಕ್ಕೆ, ಈ ದೇಶದ ಬಡವರ ಓಟಿನ ಮತದ ಅಧಿಕಾರವನ್ನು ಉಳಿಸೋದಕ್ಕೆ ಇವತ್ತು ರಾಹುಲ್ ಗಾಂಧಿ ಅವರು, ಅವರ ಜೊತೆಗೆ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಅವ್ರ ಜೊತೆಗೆ ನಮ್ಮ ನಾಯಕರಾದಂಥ ಸಿದ್ದರಾಮಯ್ಯನವರು, ನಮ್ಮ ನಾಯಕರಾದ DK Shivakumar ಅವರು ಎಲ್ಲರೂ ಕೂಡ ಇಲ್ಲಿ ಬಂದಿರತಕ್ಕಂಥದ್ದು ಈ ದೇಶದ ಪ್ರಜಾಪ್ರಭುತ್ವವನ್ನು ಉಳಿಸಬೇಕು, ಈ ದೇಶದ ಸಂವಿಧಾನ ಉಳಿಸೋದಕ್ಕೆ.
One man, one vote. Are the right people being allowed to vote? Are fake people being added to the voter list? And is the voter list true?
ಇವತ್ತು ನಮ್ಮ ದೇಶ, ನಮ್ಮ ದೇಶದ ಬಡವರು, ನಮ್ಮ ದೇಶದ ಪ್ರಗತಿ ರಾಹುಲ್ ಗಾಂಧಿಯವರ, ಮಲ್ಲಿಕಾರ್ಜುನ್ ಖರ್ಗೆರವರ ನೇತೃತ್ವದಲ್ಲಿ ಈ ದೇಶದ ಪ್ರಜಾಪ್ರಭುತ್ವ.
में एमपी का जो चुनाव हुआ, जिसके वोटर्स कैसे बदले गए। 10 बाय 10 के घर में, रूम में अगर 90 लोगों का वोटर लिस्ट होता है।